ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ನಮ್ಮ ಕೊಡಗಿನ ಹವಾಮಾನದಲ್ಲಿ ಏನೋ ವ್ಯತ್ಯಾಸವಾಗಿದೆ ಎಂದು ಭಾಸವಾಗುತ್ತಿದೆಯೇ? ಹೌದೇ ಅಥವಾ ಇಲ್ಲವೇ? ಇಲ್ಲವೇ? ನವೆಂಬರ್ ಚಳಿಗಾಲದ ಆರಂಭ. ಈ ಸಂದರ್ಭದಲ್ಲಿ ಕೊಡಗಿನ ಚಳಿಗಾಲವೆಂದರೆ ಕಾಶ್ಮೀರಕ್ಕೆ ಹೋದ ಹಾಗೆ ಅನಿಸುತ್ತಿತ್ತು, ನಿಜ ಅಲ್ಲವೇ? ಆದರೆ ಇಂದು ಚಳಿಗಾಲದಲ್ಲಿ ಉತ್ತರ ಕರ್ನಾಟಕದಲ್ಲಿ ಇದ್ದ ಹಾಗೆ ಎಂಥ ಬಿಸಿಲು ಮಾರ್ರೆ ಎಂದು ಪ್ರಶ್ನೆ ಮಾಡುವಂತಾಗಿದೆ. ಒಂದೇ ದಿನದಲ್ಲಿ ಗಾಳಿಯ ಉಷ್ಣತೆ ಬೆಳಗ್ಗೆ ಹದಿಮೂರು ಡಿಗ್ರಿ ಸೆಲ್ಸಿಯಸ್ ಇದ್ದರೆ ಮಧ್ಯಾಹ್ನದ ಹೊತ್ತಿಗೆ ಇಪ್ಪತ್ತೇಳು ಡಿಗ್ರಿ ಸೆಲ್ಸಿಯಸ್ ತಲುಪುತ್ತಿದೆ. ಇಂಥ ಸಂದರ್ಭ ದಶಕದ ಹಿಂದೆ ಇತ್ತೇ? ವೀಕ್ಷಕರೇ, ನಿಮಗೆ ನಮ್ಮ ಪ್ರಶ್ನೆ, ಕೊಡಗಿನಲ್ಲಿ ನೈಜವಾದ ಕಾಡನ್ನು ಕಾಂಕ್ರೀಟ್ ಕಾಡಾಗಿ ಬದಲಾದರೆ ಮುಂದೇನು ಗತಿ? ದಿನಾಂಕ ನಾಲ್ಕು ಮತ್ತು ಐದನೇ ನವೆಂಬರ್ ರಂದು ಕೊಡಗಿನ ಕಾಡಿನ ಕಾವಲಿಗಾಗಿ ನಮ್ಮ ಮುಂದಿನ ಕಾರ್ಯಕ್ರಮ ಶುಂಠಿಕೊಪ್ಪ ನಾಡು ಶಾಲೆ, ಕೊಡಗರಹಳ್ಳಿ ಮತ್ತು ಸೋಮವಾರಪೇಟೆಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ. ಧನ್ಯವಾದಗಳು.